ನಾನು ಮಾತಾಡೋದಕ್ಕೆ ಬರೇ ಒಂದೇ ಒಂದು ಸಬ್ಜೆಕ್ಟ್ ಇರೋದು ಯಾಕಂದರೆ ನಾನಾವತ್ತೂ ಪ್ರೆಸ್ ಬರೋದು ಇಲ್ಲ ನಾನು ನನ್ನ ಬಗ್ಗೆ ಯಾವ ಕಾಂಟ್ರವರ್ಸಿಗಳು ಇಲ್ಲೂ ಇರೋದಿಲ್ಲ ಇವತ್ತು ನಮ್ಮ ಸ್ನೇಹಿತರು ಅಂತ ಎಸ್ ಎನ್ ನಾರಾಯಣಸ್ವಾಮಿರವರು ನನ್ನ ಮನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಈ ಥರ ನಿಮ್ಮದು ಜಯಸಿಂಹ ಕೃಷ್ಣಪ್ಪಣ್ಣವರೇ ನಿಮ್ಮದು ನನ್ನ ಹತ್ರ ಒಂದು ಐದು ಲೆಟ್ರ್ಗಳಿದೆ ಅಂತ ನೋಡಿ ಇಲ್ಲಿದೆ ಲೆಟ್ರ್ಗಳು ಆ ಲೆಟ್ರ್ ಡೌನ್ಲೋಡ್ ಮಾಡಿಸಿದೆ ನೀವೇ ನೋಡ್ಕೊಬೋದು ಅದನ್ನು ಇದು ಸಾವಿರದ ಹದಿನಾರರಿಂದ ಇದೆ ಹದಿನಾಲ್ಕರಿಂದ ಇದೆ ಮತ್ತು ಹದಿನಾರನ ಇದೆ ಇದನ್ನು ಸಾವಿರದ ಹದಿನಾಲ್ಕು ಎರಡು ಹದಿನಾರು ಎಲ್ಲ ಇದ್ದಾವೆ ನಾನು ಇವತ್ತಲ್ಲ ಮೂವತ್ತ್ಮೂರು ವರ್ಷದಿಂದ ನಾನು ಏನು ಈ ಯೂನಿಯನ್ಗೆ ಎಂಟ್ರಾದ್ನು ಅವಾಗ್ಲಿಂದ ನನಗೆ ಮನಸ್ಸಿಗೆ ಇಡಿಸದೇ ಇರೋದು ಅಥವಾ ಸಂಸ್ಥೆಗೆ ಧಕ್ಕೆ ತಕ್ಕಂಥದ್ದು ಬಂದಾಗ ಸಬ್ಜೆಕ್ಟು ನಾನು ಬಹುಶಃ ಒಂದು ಐವತ್ತು ಸಾರಿನೋ ಇನ್ನೂ ಜಾಸ್ತಿನೇ ಹಾಕ್ಸ್ಬಿಟ್ಟಿದೀನಿ ಒಂದು ನೂರು ಸಾರಿ ಹಾಕಿರ್ತೀನಿ ನನ್ನ ಡಿಸೆಂಟ್ ತೋರಿಸಿದ್ದೀನಿ ನಾನು ನನ್ನ ಡಿಸೆಂಟನ್ನು ತೋರಿಸಿ ಇದು ತಪ್ಪು ಮಾಡ್ತಾ ಇದ್ದೀರಿ ಇದು ಮಾಡಬಾರ್ದು ಹಿಂಗೆಲ್ಲೂನು ಅಂತ ಆ ಬೋರ್ಡಲ್ಲೇ ಅಲ್ಲಿ ನಾನು ಡಿಸೆಂಟ್ಗಳ್ ಹಾಕಿದ್ದೀನಿ ಇವ್ರ ಹಿಂದೆ ಇದ್ದಾರಲ್ಲ ಯಾರಾದರೂ ಇವತ್ತವರೆಗೂ ಮೂವತ್ತ್ಮೂರು ವರ್ಷದ ಒಂದು ಡಿಸೆಂಟ್ ಹಾಕಿದ್ರೆ ಕೇಳ್ರಿ ತೋರಿಸು ತೋರ್ಸೋದು ಕೇಳಿ ನಾನು ನೂರೈವತ್ತು ಹಾಕಿದ್ದೀನಿ ಇವತ್ತು ಇವ್ರಿಗೆ ಯಾರು ಈ ಪೇಪರಲ್ಲಿ ಕೊಟ್ಟಿದಾರೋ ಅವ್ರ ಹತ್ರನ ಇನ್ನೂ ಒಂದು ಐವತ್ತು ಅರವತ್ತವೇ ತೊಗೊಳ್ಬೋದು ಅದನ್ನೇ ಬೇಡ ಅಂತ ನಾನು ಹೇಳ್ತಾ ಇಲ್ಲ ತಗೊಳ್ಳಿ ಅದರಲ್ಲೇ ನೋಡಿ ನಾನು ಏನು ಬರ್ದಿದ್ದೀನಿ ಅಂದರೆ ಅಡ್ಮಿನಿಸ್ಟ್ರೇಷನ್ ನಡೆಸೋವಾಗ ಕ್ಲಿಯರ್ ಆಗಿರಬೇಕು ಸಂಸ್ಥೆ ಹುಡ್ಕೊಳ್ಬೇಕು ಮೀಟಿಂಗ್ ನೋಟಿಸ್ ಕೊಟ್ಟಾಗ ನಮ್ಗೆ ಲೇಟಾಗಿ ಕಳಿಸ್ತೀರಿ ಪ್ರೊಸೀಡಿಂಗ್ಸ್ ಮಾಡಿದ್ದನ್ನು ನಾವೊಂದು ಮಾತಾಡಿದಿರಿ ನೀವೊಂದು ಬರ್ದಿದ್ದೀರಿ ಇದೆಲ್ಲ ಇವೆಲ್ಲ ತಪ್ಪು ಇದ್ರ ಮೇಲೆ ನಾನು ಸರ್ಕಾರಕ್ಕೆ ಬರೀತೀನಿ ಸರ್ಕಾರಕ್ಕೆ ಅನೇಕ ಸಾರಿನೂ ಬರೆದಿದ್ದೀನಿ ನಾನು ಏನು ಈ ಜಾಸ್ತಿ ಸ್ಟಾಫ್ ತಗೊಳ್ಳೋವಾಗ ಮಾಡೋವಾಗ ಅನೇಕ ಸಾರಿ ನಾನು ಲೆಟ್ರೇ ಬರೆದು ಬಿಟ್ಟಿದ್ದೀನಿ ಹೇಳ್ಬಿಟ್ಟು ಡಿಸೆಂಟ್ ಇದೆ ಇದು ಸಂಸ್ಥೆ ಹಾಳಾಗೋಗ್ತದೆ ಇಷ್ಟು ನಮ್ಗೆ ಅವಶ್ಯಕತೆ ಇಲ್ಲ ಅನ್ನೋ ರೀತಿಯಲ್ಲಿ ಯುವ ಇವತ್ತು ಬಿಡ್ರಿ ಇದು ಅವರು ಹೇಳ್ತಾ ಇದ್ದಾರೆ ಮೂವತ್ತ್ಮೂರು ವರ್ಷದಿಂದ ನಾನು ಬರ್ಕಂಡೇ ಹೋಗಿದ್ದೀನಿ ನಾನು ಸಂಸ್ಥೆಯನ್ನು ಉಳ್ಳು ಉಳಿಸ್ಕೊಳ್ಬೇಕು ಅಂತಕ್ಕಂಥ ಒಂದು ಜವಾಬ್ದಾರಿ ನನ್ನಲ್ಲಿದೆ ಇವತ್ತು ಮೂವತ್ತು ಮೂರು ವರ್ಷ ಆದಮೇಲೆ ನಾನೇ ಸೀನಿಯರ್ ಮೋಸ್ಟ್ ಎಂಟೈರ್ ಸ್ಟೇಟ್ಗೆ ನಾನೇ ಸೀನಿಯರ್ ಮೋಸ್ಟ್ ಡೈರೆಕ್ಟ್ರ್ ಇರೋದು ನನಗಿಂತ ಹೆಚ್ಚಾಗಿ ಯಾರೂ ಇಲ್ಲ ಅವ್ರು ಹೇಳಿರೋದೆಲ್ಲ ಅಡ್ಮಿನಿಸ್ಟ್ರೇಟಿವ್ ನೀವು ನೀವೇನು ಲೆಟರ್ಸ್ ಕೊಟ್ಟಿದ್ದಾರೋ ಅವರು ಇವೆಲ್ಲ ಅಡ್ಮಿನಿಸ್ಟ್ರೇಟಿವ್ ಮ್ಯಾಟರ್ಸು ಅಡ್ಮಿನಿಸ್ಟ್ರೇಟಿವ್ ಮ್ಯಾಟರ್ಸು ನಾನು ಲೆಟರ್ ಬರೀತಕ್ಕಂಥದ್ದು ನಮ್ಮ ಯಾರು ಎಮ್ ಡಿ ಇರ್ತಾರೋ ಅವರಿಗೆ ನಾನು ಕ್ಲಿಯರಾಗಿ ಬರೆದಿದ್ದೀನಿ ಇದು ಹಿಂಗೆ ಹಿಂಗೆ ಮಾಡ್ತಾಯಿದ್ದೀರಿ ಇದು ತಪ್ಪು ಮಾಡ್ತಾಯಿದ್ದೀರಿ ಇದ್ರ ಮೇಲೆ ನೀವೇನಾದರೂ ಮಾಡಿದ್ರೆ ನಾನು ಗೌರ್ಮೆಂಟ್ ಬರೀತೀನಿ ಅಂತ ಎಷ್ಟೋ ಲೆಟರ್ಗಳು ಗೌರ್ಮೆಂಟ್ಗೂ ಬರೆದಿದ್ದೀನಿ ನಾನು ಒಬ್ಬರ ಕಡೆ ಸೇರೋದು ಇನ್ನೊಂದು ನೀವು ಇವತ್ತು ಹೋಗ್ಬಿಟ್ಟು ಅವರು ಭ್ರಷ್ಟಾಚಾರ ಮಾಡಿದವ್ರ ಜೊತೆಗೆ ಸೇರ್ಕೊಂಡಿದ್ದೀರಿ ಅನ್ನೋ ಮಾತು ಮಾತಾಡಿದಕ್ಕೆ ನಾನು ಹೇಳ್ತೀನಿ ಇದು ಪ್ರಶ್ನೆ ಅದಲ್ಲ ಡಿಲಿಮಿಟೇಷನ್ ಮಾಡಿದ್ರು ಡಿಲಿಮಿಟೇಷನ್ ಮಾಡುವಾಗ ನಾನು ನನಗೆ ನನಗಿಂಥ ಕ್ಷೇತ್ರ ಮಾಡಿಕೊಡ್ರಿ ಅಂತ ನಾನು ಕೇಳಲಿಲ್ಲ ಇಂಥ ಊರುಗಳು ನನಗೆ ಹಾಕಿದ್ರಿ ಅಂತ ಒಂದು ಲೆಟ್ರ್ ತೋರಿಸ್ಬಿಡಲಿ ಒಂದು ಲೆಟ್ರ್ ತೋರಿಸ್ಬಿಡಿ ನನಗೆ ಮಾಡಿಲ್ಲ ನಾನು ಯಾಕಂದರೆ ಮೂವತ್ತ್ಮೂರು ವರ್ಷನು ಎರಡು ತಾಲೂಕು ನನಗೆ ಸೇರಿರೋದ್ರಿಂದ ಮೂರು ವರ್ಷದಿಂದನೂ ನನ್ನ ಬೆಳೆಸಿದ್ದಾರೆ ಎರಡು ತಾಲೂಕು ಅವರು ಸೇರ್ಕೊಂಡು ನನ್ನ ಕ್ಷೇತ್ರ ನನ್ನ ಕ್ಷೇತ್ರ ಅಂತ ಇವಾಗ ಡಿಲಿಮಿಟೇಷನ್ ಮಾಡೋ ಏನಾಗುತ್ತೆ ಅಂತಂದರೆ ಬಂಗಾರಪೇಟೆ ಬಂಗಾರಪೇಟೆ ಹುತ್ತೂರು ಹೋಬಳಿ ಏನಕ್ಕೆ ಸೇರಿಸಿದ್ರು ಹುತ್ತೂರು ಹೋಬಳಿ ಸೇರಿಸ್ಬೇಕಾಗಿದ್ದಾಗ ಏನಾಗುತ್ತೆ ಅಂದರೆ ಜನಸಂಖ್ಯೆ ಸಾಲದೇ ಇದ್ದಾಗ ಪಕ್ಕದ ಕ್ಷೇತ್ರ ಯಾವುದು ಇರ್ತದೋ ಅದನ್ನು ಸೇರಿಸ್ಕೊಡ್ತಕ್ಕಂಥ ಒಂದು ಅಭ್ಯಾಸ ಯಾಕಂದರೆ ಸಮತೋಲನವಾಗಿರಬೇಕು ಕ್ಷೇತ್ರಗಳು ಮಾಡಿದಾಗ ನಾವು ಅದಕ್ಕೋಸ್ಕರ ಹುತ್ತೂರು ಹೋಬಳಿನ ಬಂಗಾರಪೇಟೆಗೆ ಸೇರಿಸ್ಕೊಂಡಿದ್ದಾರೆ ಅದೇ ಥರ ಕೆ ಜಿ ಎಫ್ ಅಲ್ಲಿ ಮೂವತ್ತೇಳು ಸೊಸೈಟೀಸ್ ಇದ್ದವು ಅದಕ್ಕೆ ಏನು ಮಾಡಿದ್ರು ಅವರು ನನ್ಗೆ ಅರ್ಜಾಯ್ನಿಂಗೇ ಪಕ್ಕದಲ್ಲಿ ನನಗೆ ಸೇರಿರ್ತಕ್ಕಂಥದ್ದೇ ಕಾಮಸಮುದ್ರ ಹೋಬಳಿನ ತಗೊಂಡ್ರು ಅಷ್ಟೇ ಅದನ್ನು ರೈಟಿಂಗ್ನಲ್ಲೇ ನಮ್ಮ ಶಾಸಕರು ಕೊಟ್ಟಿದ್ದಾರೆ ಅದನ್ನು ನಮ್ಮ ಅಧ್ಯಕ್ಷ ಹತ್ರ ಮಾಜಿ ಅಧ್ಯಕ್ಷ ಹತ್ರ ಮಾಲೂರು ಎಮ್ ಎಲ್ ಎ ಅವ್ರ ಹತ್ರನೇ ಇದೆ ಅವರು ಸ್ವಂತ ಹ್ಯಾಂಡ್ ರೇಟಿಂಗ್ನಲ್ಲಿ ಕೊಟ್ಟಿರೋದೆ ನನಗೆ ಕೇಳಿದ್ರು ನಾನು ಹೇಳಿದೆ ನೀವು ಯಾವ್ದನ್ನು ಹಾಕಿ ನನಗೆ ಯಾವ್ದನ್ನು ಕೊಡಿರಿ ನನಗೆ ತೊಂದರೆ ಇಲ್ಲ ಎಷ್ಟಾದರೂ ಹಾಕಿರಿ ನೀವು ಅಂತ ಆಮೇಲೆ ಕೊಟ್ಟರು ಅಲ್ಲಿಂದ ಬಂತು ಅದಾದಮೇಲೇನು ಮೂರು ಲೆಟ್ರ್ಗಳು ಕೊಟ್ಟರು ಶಾಸಕರು ನನಗೆ ನನ್ನ ನನ್ನ ಕ್ಷೇತ್ರ ಅನ್ನೋದು ವಿಂಗಡನೆ ಮಾಡಿರಿ ನನಗೆ ಎಸ್ ಎನ್ ಸ್ವಾಮಿ ಅವರವರು ಇದು ಮಾಡಿ ನನ್ನ ಕ್ಷೇತ್ರ ಎಲ್ಲ ಹುತ್ತೂರ್ವರೆಗೂ ಕೊಡ್ರಿ ಅಂತ ಡಿಲಿಮಿಟೇಷನ್ ಮಾಡುವಾಗ ಆ ಥರ ಬರೋದಿಲ್ಲ ಅದು ಎಲ್ಲಿ ಸಾಲದೆ ಬಂದರೆ ಮೂವತ್ತೇಳಕ್ಕೊಂದು ಕ್ಷೇತ್ರ ಮಾಡೋಕ್ಕಾಗ್ತದ ಮೂವತ್ತೇಳಕ್ಕೊಂದು ಕ್ಷೇತ್ರ ಮಾಡಿರಿ ಅಂತಾರೆ ಅವರು ಅದಕ್ಕೆ ಗೌರ್ಮೆಂಟ್ ಏನು ಮಾಡಿದ್ರು ಅವ್ರೇನೇನಂದ್ರೆ ಜಾಯಿಂಟ್ ರಿಜಿಸ್ಟ್ರಾರ್ ಅವರು ಒಂದು ಲಿಸ್ಟ್ ಮಾಡಿಬಿಟ್ಟು ಕಳಿಸ್ತರು ನಾನು ಯಾವುದಕ್ಕಾದರೂ ಅಕ್ಸೆಪ್ಟ್ ಮಾಡಿಕ್ರಿ ಯಾವುದಾದ್ರೂ ನನ್ನ ಸರಿ ನನಗೇನು ತೊಂದರೆ ಇಲ್ಲ ನಾನು ಎಲ್ಲೂ ಲೆಟ್ರ್ ಕೊಟ್ಟಿಲ್ಲ ನೀವೆಲ್ಲಾದರೂ ಚೆಕ್ ಮಾಡ್ಕೊಳಿ ನಾನು ಯಾರಿಗೂ ಹೇಳಿಲ್ಲ ನೀವು ಯಾವುದಾದ್ರೂ ಕೊಡ್ರಿ ಅಂತ ಅದು ಅವರು ಜಾಯಿಂಟ್ ರಿಜಿಸ್ಟ್ರಾರ್ ಒಂದು ಕಾನ್ಸ್ಟ್ಯೂನ್ಸಿನ ವಿಂಗಡಣೆ ಮಾಡಿ ನಂತರ ಅದನ್ನು ಕಳಿಸ್ತರು ಹಿಂಗೆ ಅಂತ ಅದನ್ನು ಇವರೆಲ್ಲ ಗಲಾಟೆ ಮಾಡಿ ಸರಿಯಾಗಿ ಮಾಡಿಲ್ಲ ಹಂಗೆ ಮಾಡಿದ್ದಾರೆ ಹಿಂಗೆ ಮಾಡಿದ್ದಾರೆ ಅಂತ ದೊಡ್ಡ ದೊಡ್ಡ ಗಲಾಟೆಗಳಾಯ್ತು ಅವೆಲ್ಲ ತಮಗೆ ಗೊತ್ತು ಏನಾಯಿತು ಎತ್ತ ಅಂದ್ಬಿಟ್ಟು ನಂತರ ಅವ್ರು ಕೋರ್ಟ್ಗೆ ಹಾಕೊಂಡ್ರು ಅದನ್ನು ಕೋರ್ಟ್ ಏನು ಮಾಡಿದ್ರು ಅಂದರೆ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಜುರ್ಮಾನ ಹಾಕಿದ್ರು ಅವ್ರಿಗೆ ಹಾಕ್ಬಿಟ್ಟರು ಏನು ಮಾಡಿದ್ರು ಅಂದರೆ ನೀವು ಇದನ್ನು ಎತ್ಕೊಂಡು ಹೋಗ್ಬಿಟ್ಟು ಜನರಲ್ ಬಾಡಿನಲ್ಲಿ ಇಟ್ಟು ಇಟ್ಟು ಅಲ್ಲಿ ಜನರಲ್ ಬಾಡಿ ಅನುಮತಿ ಪಡ್ಕೊಳ್ಳ್ರಿ ನೀವು ಇಟ್ಟುಬಿಟ್ಟು ಮಾಡಿರಿ ಅಂತ ಹೇಳಿದ್ರು ಮಾಡಿರಿ ಅಂತ ಹೇಳಿದಾಗ ತಿರುಗಾನೂ ಏನಾಯಿತು ಜಾಯಿಂಟ್ ರಿಜಿಸ್ಟರ್ ಕಳಿಸಿದ್ರು ನೀವು ಜನರಲ್ ಬಾಡಿನಲ್ಲಿ ಇಟ್ಕೊಂಡು ಇದರದ ಅಪ್ರೂವಲ್ ತಗೊಳ್ರಿ ಅಂತ ಸಬ್ಜೆಕ್ಟ್ ಒಂದೇ ಸಬ್ಜೆಕ್ಟೇ ಇದು ಸ್ಪೆಷಲ್ ಜನರಲ್ ಬಾಡಿ ಫಾರ್ ಡಿಲಿಮಿಟೇಷನ್ ಒಂದೇ ಸಬ್ಜೆಕ್ಟೇ ಕೋರ್ಟ್ಗೆ ಹೋಗಿದ್ದಿದ್ದು ಅದು ಒಂದೇ ಸಬ್ಜೆಕ್ಟ್ ಮೇಲೆ ಆ ಒಂದೇ ಸಬ್ಜೆಕ್ಟ್ ಮೇಲೆ ನೀವು ಒಪಿನಿಯನ್ ತಗೊಳ್ರಿ ಊನ ಮಾಡಿರೋದು ಜಾಯಿಂಟ್ ರಿಜಿಸ್ಟ್ರ ಮಾಡಿರೋದು ಕರೆಕ್ಟಾ ತಪ್ಪಾ ಊನ ಊಹೂನಾ ಅನ್ನೋದನ್ನು ತಗೊಳ್ರಿ ಅಂಥದ್ದು ಒಂದೇ ಸಬ್ಜೆಕ್ಟೇ ಅದು ಮನೆ ಬೋರ್ಡಿಗೆ ಬಂತು ಬೋರ್ಡ್ ಬಂದಾಗ ಏನಾಯಿತು ಅದಕ್ಕೆ ಮುಂಚೆನೇನೆ ಆರ್ನೂರ ಎಂಬತ್ತು ಜನ ಆರುನೂರ ಎಂಬತ್ತು ಜನ ಇಂಡಿವಿಜುವಲ್ ಲೆಟರ್ಗಳಲ್ಲಿ ಅವರು ಸಂಸ್ಥೆಯಲ್ಲಿದ್ದ ಕ್ಲಿಯರಾಗಿ ಬರ್ಕೊಟ್ಟಿದ್ದಾರೆ ಮಾಡಿರೋದು ಕರೆಕ್ಟಾಗಿದೆ ಅಂತ ನೂರ ನಲ್ವತ್ತು ಜನ ಸರಿ ಇಲ್ಲ ಅಂತ ಕೊಟ್ಟಿದ್ದಾರೆ ನನ್ನ ಕ್ಷೇತ್ರ ನಾನು ಯಾವುದಾದ್ರೂ ಕೊಡಿ ಅಂತ ಹೇಳಿದ್ದೆ ಕೊಟ್ಟರು ನಾನು ಅಕ್ಸೆಪ್ಟ್ ಮಾಡ್ಕೊಂಡೆ ಅದಕ್ಕೆ ಕೈ ಎತ್ತಿದ್ದೀನಿ ಅವ್ರ ಜೊತೆ ಹೋಗಿ ಅವರು ಇವರು ಅಂತಂದರೆ ಅದಕ್ಕೆ ಅರ್ಥ ಇಲ್ಲ ನನ್ನ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇರೋದು ನನ್ನ ಕ್ಷೇತ್ರ ಇದು ಸಿ ಜನರಲ್ ಅಸೆಂಬ್ಲಿ ಅಲ್ಲ ಜನರಲ್ ಅಸೆಂಬ್ಲಿ ಆದರೆ ಅವ್ರು ನಮ್ಮ ಸ್ನೇಹಿತರು ಸ್ವಾಮಿ ಅವರದ್ದು ಕ್ಷೇತ್ರ ಒಪ್ಕೊಳ್ಳೋಣ ಅದನ್ನು ಇದು ಯೂನಿಯನ್ದು ಯೂನಿಯನ್ಗೆ ಮಿಲ್ಕಿಯೂನಿಯನ್ಗೆ ಮೂರು ವರ್ಷದಿಂದ ನಾನು ಗೆದ್ಕೊಂಬಂದಿರೋದು ಐದು ಐದೇ ಇದು ಸೊಸೈಟಿಗಳಿದ್ದನ್ನು ನೂರೈವತ್ತೈದು ಸೊಸೈಟಿ ಇವತ್ತು ನಾನು ಮಾಡಿದ್ದೀನಿ ಅವಾಗ ನಾನು ನನ್ನ ಕ್ಷೇತ್ರ ಅಂತ ಹೇಳ್ಕೊಳ್ಳೋಕೆ ಆಗ್ತದ ಅವ್ರ ಕ್ಷೇತ್ರನೂ ಒಳಗಡೆ ಬರ್ತದೆ ಬಟ್ ಹಾಲಿನಿಂದ ಕ್ಷೇತ್ರ ನಂದು ಅಲ್ಲಿಂದ ಇಲ್ಲವರೆಗೂ ನಂದು ಈ ಕೊನೆಯಿಂದ ವಿಕೋಟ ಬಾರ್ಡ್ರಿಂದ ಹಿಡ್ಕೊಂಡು ಮೂರು ಮೂರು ಸ್ಟೇ ಎರಡು ಸ್ಟೇಟ್ ಬರ್ತದೆ ಆಂಧ್ರ ತಮಿಳುನಾಡು ಎಲ್ಲ ಬರ್ತದೆ ಇದೆಲ್ಲ ನನಗೆ ಸೇರಿರ್ತಕ್ಕಂಥದ್ದು ಅದಕ್ಕೋಸ್ಕರ ನಾನು ನನ್ನ ಕ್ಷೇತ್ರ ಕರೆಕ್ಟಾಗಿದೆ ನಂದೇನು ತೊಂದರೆ ಇಲ್ಲ ಇದಕ್ಕೆ ನಾನು ಯಾವ ಲೆಟ್ರೂ ಕೊಟ್ಟಿಲ್ಲ ಅಂತ ಕೈ ಎತ್ತಿದ್ರೆ ಭ್ರಷ್ಟಾಚಾರದವ್ರ ಜೊತೆ ಸೇರಿಬಿಟ್ಟಿದ್ದಾರೆ ಹೋಗ್ಬಿಟ್ಟು ಜಯಸಿಂಹ ಕೃಷ್ಣಪ್ಪಣ್ಣವರು ಅಂತ ಮಾತಾಡಿದ್ರೆ ಅದು ಸಮಂಜಸವಾಗಿ ನನಗೆ ಕಾಣ್ತಾ ಇಲ್ಲ ಇದಾಗಬಾರ್ದು ಈ ಸಂಸ್ಥೆ ಉಳ್ಕೊಳ್ಬೇಕು ನಾವೆಲ್ಲ ಮೂವತ್ತ್ ಮೂರು ವರ್ಷದಿಂದ ದುಡ್ಕೊಂಬಂದಿದ್ದೀವಿ ಎಂಥ ಎಂಥ ಡೈರೆಕ್ಟ್ರುಗಳ್ನ ನೋಡಿದ್ದೀವಿ ಎಂಥ ಎಂಥ ಅಧ್ಯಕ್ಷರುಗಳ್ನ ನೋಡಿದ್ದೀವಿ ನಾವೆಲ್ಲ ಮಾಡ್ಕೊಂಡು ಇವತ್ತು ಇವತ್ತು ಈ ಸ್ಥಿತಿಗೆ ಬಂದಿದೆ ಕೋಟ್ಯಾಂತ ಜನ ಇವಾಗ ಇವು ಕೋವಿಡ್ ಬಂತಲ್ಲ ಪ್ರಪಂಚ ಎಲ್ಲ ನಿಲ್ತೋಯ್ತು ಮಕ್ಕಳನ್ನೆಲ್ಲ ಕರ್ಸ್ಕೊಂಡ್ಬಿಟ್ರು ಹಳ್ಳಿಗಳಲ್ಲಿರೋ ನಮ್ಮ ಮಕ್ಕಳೆಲ್ಲ ಬೆಂಗಳೂರಲ್ಲಿ ಇನ್ನೊಂದು ಕಡೆ ಇನ್ನೊಂದು ಕಡೆ ಇದ್ದವರೆಲ್ಲ ಕರ್ಸ್ಕೊಂಡ್ರು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ನಿಲ್ತೋಯ್ತು ಎಷ್ಟೋ ಜನ ಹೋಗ್ಬಿಟ್ರು ಅಂಥ ಪರಿಸ್ಥಿತಿನ ಕೂಡ ನಾನು ಇವತ್ತು ಹಾಲಿನ ಬಟವಾಡ ಒಂದು ದಿವಸ ನಿಲ್ಲ ಒಂದು ಬಟವಾಡ ನಿಲ್ಲ ಆ ಅದೇ ಟೈಮ್ನಲ್ಲಿ ನಂದು ಯಾವುದೋ ಫಂಡ್ ಇದ್ದಿದ್ದಕ್ಕೆ ಆ ಫಂಡಲ್ಲಿ ನನ್ನ ತಾಲ್ಲೂಕು ಒಂದು ತಿಂಗಳಿಗೆ ಒಂದು ರೂಪಾಯಿ ಹೆಚ್ಚಿನ ದರ ಕೊಡಿಸಿದ್ದೀನಿ ನಾನು ನಾನು ಒಬ್ಬ ನಾನೊಬ್ಬನೇ ಕೊಡಿಸಿದ್ದು ಒಂದು ರೂಪಾಯಿ ಜಾಸ್ತಿ ಕೊಡಿಸಿದ್ದೀನಿ ನಾನು ಜೊತೆಗೆ ಇದೇ ನಮ್ಮ ಶಾಸಕರು ಎಸ್ ಎನ್ ನಾರಾಯಣಸ್ವಾಮಿರವರು ನನಗೊಂದು ಇದು ಕೊಡ್ಸಪ್ಪ ಏನು ಆ್ಯಂಬುಲೆನ್ಸು ಅಂತಂದರು ಆ್ಯಂಬುಲೆನ್ಸ್ ಕೂಡ ಕೊಡಿಸ್ದೆ ನಾನು ಏನು ಅಲ್ಲಿಂದ ಹಾಸ್ಪಿಟ್ಲಿಗೆ ಬಂಗಾರ್ಪೇಟೆ ಆಸ್ಪೆಟ್ಲಿಗೆ ಕೊಡಿಸಿದ್ದೀನಿ ನಾನು ಸೊ ನಾವು ಈ ಥರ ನಡ್ಕೊಂಡ್ ಬಂದವ್ರ ಮೇಲೆ ನೀವು ಭ್ರಷ್ಟಾಚಾರ ಜೊತೆ ಸೇರ್ಕೊಂಡ್ಬಿಟ್ರಿ ಅಂತಂದರೆ ನನಗೆ ಅದೇನು ಅರ್ಥನೇ ಆಗ್ತಾಯಿಲ್ಲ ಯಾಕಂದರೆ ನನ್ನ ಜೀವನದಲ್ಲಿ ನನ್ನ ಮೇಲೆ ಯಾವುದೂ ಬಂದು ಇಲ್ಲ ಯಾವ ಇದು ಇಲ್ಲ ಇವತ್ತು ಹೇಳ್ತೀನಿ ಕೇಳಿ ಮೂವತ್ತ್ಮೂರು ವರ್ಷದಿಂದ ನಾನು ಟಿ ಐ ಡಿ ಎ ತಗೊಂಡಿಲ್ಲ ಏನು ಮೂರು ಸಾವಿರ ರೂಪಾಯಿ ಟಿ ಐ ಡಿ ಎ ಬರ್ತದೋ ಆ ಮೂರು ಸಾವಿರ ರೂಪಾಯಿಗಳು ಕೂಡ ನಾನು ಕೂಡ್ರಿಗೆ ಕುಂಟ್ರಿಗೆ ಅಲ್ಲೇ ಬರೀ ನಾನು ಸೈನ್ ಹಾಕೋದು ಅಷ್ಟೇ ಅವ್ರು ಬಂದು ಇರ್ತಾರೆ ಪಾಪ ಅಲ್ಲಿ ಅವ್ರಿಗೆ ಸೇರಿಸ್ಬಿಟ್ಟಿದ್ದೀನಿ ನಾನು ಇವತ್ತರ್ಗು ಒಂದು ರೂಪಾಯಿ ಕೂಡ ನಾನು ತೊಗೊಂಡಿಲ್ಲ ಸಬ್ ಕಮಿಟಿಗಳಲ್ಲಿದ್ದೀನಿ ಅಲ್ಲೂ ಬರ್ತದೆ ದುಡ್ಡು ಅದನ್ನು ನಮ್ಮ ಹಾಲಿನ ರೈತರ ಮಕ್ಕಳನ್ನ ಮತ್ತು ನಮ್ಮ ಪ್ರೆಸಿಡೆಂಟು ಮಕ್ಕಳು ಯಾರಿದ್ರೆ ಎಸ್ ಸಿನಲ್ಲಿ ಹೈಯೆಸ್ಟು ಮಾರ್ಕ್ಸ್ ಯಾರು ತೆಗಿತಾರೋ ಆ ಎನ್ವಲಪು ಹಂಗೆ ಇಟ್ಟು ಲಾಸ್ಟ್ ಟೈಮ್ ಕೂಡ ಒಂದು ವರ್ಷದಿಂದ ನಾನು ಅರುವತ್ತು ಕವರ್ಗಳು ಫಂಕ್ಷನ್ ಯಾವುದೋ ಫಂಕ್ಷನಲ್ಲಿ ಹಂಗೆ ಎತ್ಕೊಟ್ಟಿದ್ದೆ ನೋಡಮ್ಮ ಇದು ನನ್ನ ಪಿ ಎ ಡಿಗೆ ಬಂದಿರೋದು ಅಂದ್ಬಿಟ್ಟು ಎತ್ಕೊಟ್ಟಿದ್ದೀನಿ ನಾನು ಪ್ರತಿಯೊಂದರಲ್ಲೂ ಯಾಕಂದರೆ ನಾನು ಎಮ್ ವಿ ಕೃಷ್ಣಪ್ಪನವ್ರ ಮಗನಾಗಿ ನಾನೇನಾದರೂ ಹೆಚ್ಚು ಕಡೆ ಮಗಲು ಮಾಡಿದ್ರೆ ನಾನು ನಮ್ಮ ತಂದೆಗೆ ತಪ್ಪು ಮಾಡ್ದಂಗೆ ಆಗ್ತದೆ ನಾನು ಯಾವ ಪಕ್ಷ ಅನ್ನೋದು ನೋಡಿಲ್ಲ ನಾನು ಯಾವಾಗ ಹೇಳೋದು ನಾನು ಹಾಲ್ ಹಾಲ್ ಪಾರ್ಟಿ ನಾನು ಅಂತ ಅನ್ನೋದು ಹಾಲ್ ಪಾರ್ಟಿ ಅಂದರೆ ದಯವಿಟ್ಟು ತಪ್ಪು ತಿಳ್ಕೊಂಬೇಡ್ರಿ ಅಂತ ಹೇಳೋದು ಜನಕ್ಕೆ ನಾನು ಹಾಲ್ ಪಾರ್ಟಿ ಹಾಲೇನು ಪಾರ್ಟಿ ನಾನು ಬಿ ಜೆ ಪಿ ಇನ್ನೊಂದು ಜೆ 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 ಡಿ ಎಸ್ಸು ಅನ್ನೋ ಭಾವನೆ ನನ್ನಲ್ಲಿ ಬಂದಿಲ್ಲ ಯಾಕಂದರೆ ನಾನು ಎಂ ವಿ ಕೃಷ್ಣಪ್ಪನವ್ರು ಡೆನ್ಮಾರ್ಕ್ನಿಂದ ಅವತ್ತು ಹಸುಗಳು ತಂದ್ರಲ್ಲ ಅವತ್ತು ಅದ್ರ ಮೇಲೆ ಏನು ಸೀಲ್ ಹಾಕ್ಕೊಂಡ್ಬರಲ್ಲ ಬಿ ಜೆ ಪಿ ಆಗಲಿ ಜೆ ಡಿ ಎಸ್ ಆಗಲಿ ಕಾಂಗ್ರೆಸ್ ಆಗಲಿ ಅಂತ ಈ ದೇಶದ ಜನ ಚೆನ್ನಾಗಿ ಬದುಕಲಿ ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಅವ್ರು ತಂದರು ನಾನೇನಾದರೂ ಇಲ್ಲಿ ಆ ರಾಜಕಾರಣ ಮಾಡೋಕ್ಕೆ ಬಂದಾಗ ಬಂದರೆ ನಾನು ನಮ್ಮ ತಂದೆ ಅವ್ರಿಗೆ ಮೋಸ ಮಾಡ್ದಂಗೆ ಆಗುತ್ತೆ ಅದಕ್ಕೆ ನಾನು ಯಾವುದೇ ಕಾರಣದಿಲ್ಲ ಆ ಥರ ಭ್ರಷ್ಟಾಚಾರ ಇನ್ನೊಬ್ಬರ ಜೊತೆಗೆ ಸೇರು ಇಲ್ಲ ಮಾಡೂ ಇಲ್ಲ ನಾನು ಡಿಲಿಮಿಟೇಷನ್ ಬಗ್ಗೆ ಕೈಬೇಕು ನನ್ನ ಹಕ್ಕದು ನಾವು ಅದನ್ನು ಮಾಡಿದ್ದೀವಿ ಹೊರ್ತು ಮಿಕ್ಕಿದ್ದು ಯಾವ ರೀತಿಯಾಗಿ ಇದು ಇಲ್ಲ ಎಲ್ಲ ಎಮ್ ಎಲ್ ಎಲ್ಲೆಲ್ಲ ಅವ್ರವ್ರು ಚೆನ್ನಾಗಿದ್ದವ್ರು ನಮ್ಮದೇನಿದೆ ಅಂತ ಹೇಳ್ತಾ ಅವ್ರಿಗೆ ಅವ್ರ ಗಮನಕ್ಕೆ ತರ್ತಾ ಇದ್ದೀನಿ ಅಷ್ಟೇ ನಾನು